Ravichandran ಅರವತ್ತ ನಾಲ್ಕನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಈ ಬಾರಿ ಎಂದಿನಂತೆ ಅಭಿಮಾನಿಗಳೊಂದಿಗೆ ಸಾರ್ವಜನಿಕವಾಗಿ ಜನ್ಮದಿನ ಆಚರಿಸೋದಿಲ್ಲ ಅಂತ ಮೊದಲೇ ಸೂಚನೆ ನೀಡಿದ್ರು. ಆದರೆ ಈ ಹೇಳಿಕೆ ತಲುಪದೇ ಹೋದ ಒಂದಷ್ಟು ಅಭಿಮಾನಿಗಳು ರಾಜಾಜಿನಗರದ Ravichandran ಮನೆ ಮುಂದೆ ಸೇರಿದ್ರು. Crazystar Ravichandran ಈ ಬಾರಿ ಫ್ಯಾನ್ಸ್ನಿಂದ ದೂರವಿದ್ದು ಬರ್ತ್ಡೇ ಮಾಡೋದಕ್ಕೆ ಮುಖ್ಯ ಕಾರಣ ಕೊರೋನಾ ಅಂದಿದ್ರು. ಒಂದು ಮಟ್ಟಿಗೆ ಇದು ನಿಜ ಕೂಡ. ಕೊರೋನಾದ ಹೊಸ ಅಲೆ ಒಬ್ಬೊಬ್ಬರ ಮೇಲೆ ಒಂದೊಂದು ರೀತಿ ಪರಿಣಾಮ ಬೀರ್ತಿದೆ. ಕೊರೋನಾಗೆ ಭಯಪಟ್ಟ ಹಿರಿಯ ನಾಗರಿಕರಿಗೆ ಏನೂ ಮಾಡದೆ ಸಣ್ಣದೊಂದು ಜ್ವರವನ್ನಷ್ಟೇ ಕೊಟ್ಟು ದೂರವಾದ ಉದಾಹರಣೆ ಇದೆ. ಏನೂ ಆಗಲ್ಲ ಅನ್ನೋ ಮೂವತ್ತರ ಯುವಕರನ್ನೇ ಗಂಭೀರವಾಗಿ ಕಾಡಿದೆ. Ravichandran ಫ್ಯಾನ್ಸ್ ಅಂದ್ರೆ ರಾಜ್ಯದ ವಿವಿಧ ಮೂಲೆಗಳಿಂದ ಬೆಂಗಳೂರು ಬಂದು ಸೇರ್ತಾರೆ. ಮುಂದೆ ಇದೇ ಹಿನ್ನೆಲೆಯಲ್ಲಿ ಯಾವುದೋ ಅಭಿಮಾನಿ ಯುವಕನ ಹೃದಯಾಘಾತವಾದರೆ ಆ ನೋವು ಯಾರಿಗೂ ಬೇಡ. ಮಾತ್ರವಲ್ಲ, ಈ ಹಿಂದಿನ ಕೊರೋನಾ ಅಲೆಯ ಸಂದರ್ಭದಲ್ಲೇ Ravichandran ಮಾವ, ಅಕ್ಕ ತೀರ್ಕೊಂಡಿದ್ರು. ಹೀಗಾಗಿ ಕೊರೋನಾ ಬಗ್ಗೆ ಕ್ರೇಜಿ ಗಂಭೀರವಾಗಿಯೇ ಯೋಚಿಸಿದ್ದಾರೆ. ಇದೇ ಸಂದರ್ಭದಲ್ಲಿ Ravichandran ಮಾಧ್ಯಮಗಳನ್ನು ಕೂಡ ದೂರ ಇಟ್ಟಿದ್ದಾರೆ. ಯಾಕಂದ್ರೆ ಫೆಬ್ರವರಿಯಲ್ಲೇ ಹೊಸ ಲುಕ್ ಹೊರಬಿಟ್ಟಿದ್ದ ಗಾಡ್ the crazy ಚಿತ್ರದ ಬಗ್ಗೆ ಅಪ್ಡೇಟ್ ನೀಡಲು ಇನ್ನೂ ಸಮಯ ಕೂಡಿ ಬಂದಿರಲಿಲ್ಲ. Ravichandran ಇನ್ಮುಂದೆ ತಮ್ಮ ಸಿನಿಮಾ ಪೂರ್ತಿಯಾದ ಮೇಲೆಯೇ ಸುದ್ದಿ ಹಂಚಿಕೊಳ್ಳಲು ಬಯಸಿದ್ದಾರೆ. ಇದೇ ಸಂದರ್ಭದಲ್ಲಿ Zee kannada ದ ಡ್ರಾಮಾ ಜೂನಿಯರ್ಸ್ ಮಕ್ಕಳಿಂದಾಗಿ ಬರ್ತ್ಡೇ ಪ್ಲಾನ್ ಬದಲಾಯಿತು. ಗಾಡ್ the crazy ಎಂದೇ ಸದ್ಯದ ಮಟ್ಟಿಗೆ ಸುದ್ದಿಯಲ್ಲಿರುವ ಚಿತ್ರದಲ್ಲಿ Ravichandran ಜೊತೆಗೆ Drama Junior ಹಳೆಯ ಸೀಸನ್ನ ಒಂದಷ್ಟು ಮಕ್ಕಳು ಪ್ರಮುಖ ಪಾತ್ರ ಮಾಡ್ತಿದ್ದಾರೆ. ಶೂಟಿಂಗ್ ವೇಳೆ ಕ್ರೇಜಿ ಮಾಮನನ್ನ ಅತಿಯಾಗಿ ಹಚ್ಕೊಂಡಿರೋ ಈ ಮಕ್ಕಳು ಮೇ ಮೂವತ್ತರಂದು ತಮ್ಮ ಪ್ರೀತಿಯ ರವಿ ಮಾಮನಿಗೆ ತಮ್ಮ ಪ್ರತಿಭೆಯಿಂದಲೇ ಉಡುಗೊರೆ ನೀಡಲು ಕಾಯ್ತಿದ್ರು. ಹೊರಗಡೆ ಬಂದು ಬರ್ತ್ಡೇ ಮಾಡಲ್ಲ ಎಂದ ರವಿಚಂದ್ರನ್ನ ಮನೆ ಮುಂದೆಯೇ ಹಬ್ಬ ಮಾಡಲು ತೀರ್ಮಾನ ಮಾಡಿದ್ದಾರೆ. ಈ ಮಕ್ಕಳನ್ನ ನಿರಾಸೆಗೊಳಿಸಲು ಬಯಸದ Crazystar ಒಪ್ಪಿಗೆನೂ ನೀಡಿದ್ದಾರೆ. ಮನೆ ಮುಂದೆ ಅಂದ್ರೆ ಹೊಸಗೆರೆಹಳ್ಳಿಯ ಅಪಾರ್ಟ್ಮೆಂಟ್ಗೆ ಹೊಂದಿಕೊಂಡಿರುವ ಕ್ಲಬ್ ಹೌಸ್ನಲ್ಲಿ ಸಣ್ಣದೊಂದು ಗೆಟ್ ಟುಗೆದರ್ ಏರ್ಪಡಿಸಿದ್ದಾರೆ. ಹೊಸಕೆರೆಹಳ್ಳಿ ಇಟ್ಟಮಡು ಸಮೀಪದ ಈ ಬೆಟ್ಟದ ಮೇಲಿನ ಟಾಟಾ ಪ್ರಮೌಂಟ್ ತುಂಬಾನೇ ಜನಪ್ರಿಯ. ಈ ನಾಲ್ಕು ಕಟ್ಟಡದಲ್ಲೊಂದರಲ್ಲಿ Ravichandran ವಾಸವಾಗಿದ್ದಾರೆ. ಇಲ್ಲಿ Ravichandran ಮಾತ್ರವಲ್ಲದೆ ರಾಕಿಂಗ್ ಸ್ಟಾರ್ ಯಶ್, ಖ್ಯಾತ ಗಾಯಕ ವಿಜಯ ಪ್ರಕಾಶ್ ಮೊದಲಾದವರು ಒಂದೊಂದು ಫ್ಲಾಟ್ ಹೊಂದಿದ್ದಾರೆ. ಪಾರ್ಟಿ ನಡೆಯುತ್ತಿದ್ದ ಜಾಗದಿಂದ ಹೊರಗೆ ವೀಕ್ಷಿಸಿದ್ರೆ ಕೆಳಭಾಗದಲ್ಲಿ ವಿಶಾಲವಾದ ಬೃಹತ್ ಈಜುಕೊಳ ಮತ್ತು ಕಟ್ಟಡಗಳ ದಟ್ಟಣೆಯಿಂದ ತುಂಬಿದ ಅರ್ಧ ಬೆಂಗಳೂರನ್ನೇ ಕಾಣಬಹುದಾಗಿದೆ. ಹಿಂದಿನ ದಿನ ಮಧ್ಯರಾತ್ರಿಯೇ ಮನೆಯಲ್ಲಿ ಕುಟುಂಬದೊಂದಿಗೆ ಕೇಕ್ ಕತ್ತರಿಸಿದ್ದ Ravichandran ಡ್ರಾಮಾದ ಮಕ್ಕಳ ಒತ್ತಾಯಕ್ಕೆ ಕಟ್ಟುಬಿದ್ದು ಮತ್ತೊಮ್ಮೆ ಕೇಕ್ ಕಟ್ ಮಾಡಿದ್ದಾರೆ.
ಅದು ಅದು ಹಾ, ಓಕೆ, ಇದೆಯಲ್ಲ.
ನಿಮಗೆ ಸಿಗುತ್ತೆ, ನನಗೆ ಮುಗಿಸ್ಕೋಬೇಕಲ್ಲ ಈಗ ಆನ್ಲೈನ್ ಅಲ್ಲಿ ಎಲ್ಲರ ಕೈಲೂ.
ಇಲ್ಲ ಸರ್, ಅಪ್ಲೋಡ್ ಮಾಡಲ್ಲ ಸರ್, ಇಟ್ಕೋತೀವಿ.
ರೆಡಿ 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 ಬನ್ನಿ.
ಎಲ್ಲ ಇದು ಲೈಟರ್ ಕೊಡು.
ಯಾರು ನೀವು ಓದ್ತೀರಾ, ನಾನು ಓದ್ಲಾ?
ಮ್ಯಾಚ್ ಬಾಕ್ಸ್ ಲೈಟರ್ ಯಾರು?
ಯಾರು ಲೈಟ್ ಇಟ್ಕೊಂಡಿಲ್ಲ?
ಲೈಟರ್ ಲೈಟರ್ ಕೊಡು.
ಬರ್ತಡೆ ಬರ್ತಡೆ
ಈ ಸಂದರ್ಭದಲ್ಲಿ ಬರ್ತ್ಡೇಗೆ ರಾಜ್ಯಗೀತೆಯಂತಿರುವ ಡಾಕ್ಟರ್ ರಾಜ್ಕುಮಾರ್ ಹಾಡಿಗೆ ಒಕ್ಕೊರಲಿನ ಧ್ವನಿಯಾಗಿದ್ದಾರೆ.
ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು. ನಗುತ್ತಾ ಬಾಳು ನೀನು ನೂರು ವರ್ಷ.
ಎಲ್ಲಾರು ತಿನ್ಸಲ್ಲ ನಾನು ಇವತ್ತು, ನಿನ್ನೆ ಆಗೋಯ್ತು, ನಾನು ಒಬ್ಬ ತಿನ್ಕೊಂಡು ಹೋಗ್ತೀನಿ. ಸರ್, ನಾನು ನಾಳೆ ಬರ್ತೀನಿ ಹೇಳ ಸರ್.
ನಮ್ದೊಂದು ಕೇಕಿಗೆ ಗೇಟ್ ಹಾಕಿ ಸರ್, ನಮ್ದು ಹಂಗೆ ಐತೆ ಸರ್. ಹುಡ್ಕ ಬಂದಿದ್ದು ನಾನು ಸರ್. ಅಪ್ಪ ನಾ ಬದುಕ್ ದೇವರು.
ಅದು ಎಲ್ಲಾರು ತಿನ್ನಿಸ್ಕೊಂಡು ಕುತ್ಕೊಂಡ್ರೆ ಕೆಲಸ ಆಗಲ್ಲ. ಊಟ ಮಾಡೋಣ.
ಇನ್ಯಾರಿಗೂ ತಿನ್ನಿಸ್ಬೇಡಿ, ಬೇಡ ಸಾಕು ಸರ್.
ಈ ಪುಟ್ಟ ಮಕ್ಕಳ ಜೊತೆ ಸಹಜವಾಗಿ ತಂದೆ ತಾಯಿ ಕೂಡ ಬಂದಿದ್ರು. ಮಾತ್ರವಲ್ಲ, ಬರ್ತ್ಡೇ ಎಂದು ತಮಗೆ ಖುದ್ದಾಗಿ ಫೋನ್ ಮಾಡಿ ಶುಭ ಕೋರಿದವರಲ್ಲೂ Ravichandran ಈ ಗೆಟ್ ಟುಗೆದರ್ ವಿಚಾರ ತಿಳಿಸಿದ್ದಾರೆ. ಹೀಗಾಗಿ ಅಂತಹ ಆಪ್ತರು ಕೂಡ ಈ ಸಂದರ್ಭದಲ್ಲಿ ಜೊತೆಯಾಗಿದ್ದಾರೆ. ಭರ್ಜರಿ ಬ್ಯಾಚುಲರ್ಸ್ ಕಲಾವಿದರು ಕೂಡ ಈ ಸಂಭ್ರಮಕ್ಕೆ ಸಾಕ್ಷಿಯಾಗಿದ್ದಾರೆ. ಹೀಗೆ ಬಂದವರು ತಮ್ಮ ಖುಷಿಗೆ ತೆಗೆದಂಥ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿವೆ. ನಟಿಯರಾದ ಯಶಸ್ವಿನಿ ಮತ್ತು ಆಸಿಯಾ ಬೇಗಂ Ravichandran ಅವರ ಸೃಜನಶೀಲ ಚಿತ್ರವೊಂದನ್ನು ಉಡುಗೊರೆ ನೀಡಿದ್ದಾರೆ. ಕಲಾವಿದ ರವಿ ಸಾಲ್ಯಾನ್ ರಚಿಸಿದ ಈ ಚಿತ್ರ Ravichandran ಮೆಚ್ಚುಗೆಗೆ ಪಾತ್ರವಾಗಿತ್ತು. ಬಂದಿರೋ ಪ್ರತಿಯೊಬ್ಬರೂ ಕೂಡ ಏನಾದರೊಂದು ಉಡುಗೊರೆ ಕೊಟ್ಟು ಕ್ರೇಜಿಗೆ ಖುಷಿ ನೀಡಲು ಟ್ರೈ ಮಾಡಿದ್ದಾರೆ. Zee kannada ದಿಂದ ಸಾಕಷ್ಟು ಮಂದಿ ಬಂದು ಭೇಟಿಯಾಗಿದ್ದಾರೆ. ಡ್ರಾಮಾ ನಿರ್ದೇಶಕ ಶರಣಯ್ಯ ತಂಡದ ಜೊತೆ ಬಂದು ಕೇಕ್ ಕತ್ತರಿಸಿ ಸಂಭ್ರಮಿಸಿದ್ದಾರೆ. ಇಲ್ಲಿ ಬಂದಂತ ಹೆಚ್ಚಿನವರು Ravichandran ವೃತ್ತಿ ಬದುಕಲ್ಲಿ ಸದಾ ಎದುರಾಗುತ್ತಿದ್ದವರೇ ಆಗಿದ್ರು. ಹಾಗಂತ ಇದು ಬೇಕೆಂದೇ ಅಭಿಮಾನಿಗಳನ್ನ ದೂರವಿರಿಸಿದ ಪಾರ್ಟಿ ಅಲ್ಲ ಅಂತ ಅರ್ಥವಾದೀತು.
ಆದರೆ ಇದೆಲ್ಲಕ್ಕೂ ಉತ್ತರ ನೀಡುವಂತೆ ರವಿಚಂದ್ರನ್ ದುಪ್ಪಟ್ಟು ಸಂಭ್ರಮದೊಂದಿಗೆ ಅಭಿಮಾನಿಗಳೆದುರು ಬರಲಿದ್ದಾರೆ. ಗಾಡ್ ಸೇರಿದಂತೆ ರವಿಚಂದ್ರನ್ ನಟನೆಯ ಚಿತ್ರಗಳ ಯಶಸ್ಸಿನ ಮೆರವಣಿಗೆಯೇ ಅರವತ್ತ ಐದರ ಜನ್ಮದಿನದ ಖುಷಿಯಲ್ಲಿ ಪಾಲ್ಗೊಳ್ಳುವಂತೆ ಮಾಡಲಿ ಎಂದು ನಿರೀಕ್ಷಿಸೋಣ.
ಡಿಜಿಟಲ್ ಬರೋಕ್ಕೆ ಮುಂಚೆ ಎಲ್ಲ ಸಿನಿಮಾನೂ ಈ ನೆಗೆಟಿವಲ್ಲಿ ಆಗ್ತಾಯಿತ್ತು. ಸಿನಿಮಾ ಅಂದ್ರೇ ನೆಗೆಟಿವ್ ಅನ್ನೋ ಕಾಲ ಆಯಿತು. ಈಗ ಕಾಲ ಬದಲಾಗಿದೆ, ನೆಗೆಟಿವಿಂದ ಡಿಜಿಟಲ್ ಆಗಿದೆ, ನೆಗೆಟಿವ್ ನ್ಯೂಸಿಂದ ಪಾಸಿಟಿವ್ ನ್ಯೂಸ್ಗೆ ಬದಲಾಗಿದೆ. ಅದೇ Positive Picture YouTube ಚಾನಲ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ.